ಕುಮಾರಸ್ವಾಮಿ ನಂದಿ ಅಂತ ಬರ್ದಿದ್ದಾರ?
ಅಲ್ಲ ಅಲ್ಲ, ಆ ಪದವನ್ನ
ಆ ಪದ ಬರೆದಿದ್ದಾರೆ.
ಅಲ್ಲಿ ಬರ್ದಿದ್ದಾರೆ ಸರ್.
ಬರ್ನಾಡ್ ಶಾ ಹೇಳಿರೋದನ್ನು ಹೇಳಿದ್ದಾರೆ.
ಅದೇ, ಅದನ್ನೇ ಕೋಟ್
ಏ, ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ.
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ಮೈಸೂರಲ್ಲಿ ಒಂದು ರೇವ್ ಪಾರ್ಟಿ ಆಗಿದೆ ಅನ್ನುವಂಥದ್ರ ಬಗ್ಗೆ, ಮೈಸೂರಲ್ಲಿ ಒಂದು ರೇವ್ ಪಾರ್ಟಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಮಗೇನಾದ್ರು ಮಾಹಿತಿ ಕೊಟ್ರ?
ಮೈಸೂರಿನಲ್ಲಿ
KRS back water ಒಂದು ಪಾರ್ಟಿ.
ಪೊಲೀಸ್ನವ್ರು ಕ್ರಮ ತಗೋತಾರೆ. ನನ್ನ ಸಿ, ರೇವ್ ಪಾರ್ಟಿ ಮಾಡೋದು ಏನು, ಅದೆಲ್ಲ ಪೊಲೀಸ್ನವ್ರ ಜವಾಬ್ದಾರಿ. ಪೊಲೀಸ್ನವರು ರೈಡ್ ಮಾಡಿದಾರಂತೆ ನನಗೆ ಈಗ ಹೇಳಿದ್ರು SP. ಅವರು ಕಾನೂನು ರೀತಿಯ ಕ್ರಮ ತಗೋತಾರೆ.
ಈಗ ದಸರಾಗೆ 3 ದಿನ ಬಾಕಿ ಇದೆ.
ಚರ್ಚೆ ಮಾಡಿದ್ರಿ ಸರ್ ನೀವು?
ಸೂಚನೆ ಕೊಟ್ಟಿದ್ರಿ.
ಸೂಚನೆ ಕೊಟ್ಟಿದ್ರಿ.
ಹೌದಪ್ಪ, ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ, ರೇವ್ ಪಾರ್ಟಿ. ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಗೋತಾರೆ ಪೊಲೀಸ್ನವರು.
ದಸರಾಗೆ 3 ದಿನ ಬಾಕಿ ಇದೆ ಸರ್. ತಾವು ಮೈಸೂರಲ್ಲೇ ಇದ್ರಿ. ಸೊ ನಿನ್ನೆ ವೀಕ್ಷಣೆಗೂ ಹೋಗ್ಬೇಕು ಅಂತಿದ್ರಿ. ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್. ಮೈಸೂರು ದಸರಾಗೆ 3 ದಿನ ಮಾತ್ರ ಬಾಕಿ ಇದೆ.
ಈಗ ನಾನು 2ನೇ ತಾರೀಕು ಬರ್ತೀನಿ, ಅವತ್ತೆಲ್ಲ ನೋಡ್ತೀನಿ.
ಸರ್, ಈಗ ಲೋಕಾಯುಕ್ತ ADGP ಅವ್ರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂಥ ಒಂದು ಆರೋಪವನ್ನು ಮಾಡಿದ್ರು. ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ, ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ.
ಈಗ ನಾನು I do not to comment on that. ಅವರು ADGP ಮೇಲೆ, ಅಲ್ಲ, ADGP ಮೇಲೆ Allegation ಮಾಡಿದ್ದಾರೆ.
SIT.
ಅವರು ಉತ್ತರ ಕೊಟ್ಟಿದ್ದಾರೆ, ಅಷ್ಟೇ ಗೊತ್ತಿರೋದು.
ಅಲ್ಲ, ಅಧಿಕಾರಿಗಳನ್ನು ಟೀಕೆ ಮಾಡಕ್ ಹೊರಟ್ರ ಅಂತ. ಈಗ ರಾಜಕಾರಣಿಗಳದಾಯ್ತು, ಈಗ ಅಧಿಕಾರಿಗಳ ಮೇಲೂ ಆಗ್ತಾ
ಈಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ, ಯಾಕೆ ಮಾಡ್ತಾರೆ? ಸಿ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಟೀಕೆ.
ಹಂದಿ ಅನ್ನೋ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್? ಕುಮಾರಸ್ವಾಮಿ ಅವ್ರನ್ನ ಹಂದಿ ಅಂತ ಬಳಸಿರೋದು ಎಷ್ಟು?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದ್ದಾರ?
ಅಲ್ಲ ಅಲ್ಲ, ಆ ಪದವನ್ನ
ಆ ಪದ ಬರೆದಿದ್ದಾರೆ.
ಅಲ್ಲಿ ಬರ್ದಿದ್ದಾರೆ ಸರ್.
ಬರ್ನಾಡ್ ಶಾ ಹೇಳಿರೋದನ್ನು ಹೇಳಿದ್ದಾರೆ.
ಅದೇ, ಅದನ್ನೇ ಕೋಟ್
ಏ, ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ.
ವಿಚಾರಣೆ
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ವಿಚಾರಣೆ ನಡೆಸ್ತಾ ಇರುವಂತಹ ಸರ್, ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು?
ಯಾವುದು?
ಈ ADGP ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ, 32 ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಕ್ರಮ ಮಾಡಿದ್ದಾರೆ ಅನ್ನೋ.
ನಾನು ನಿನ್ನೆ ಹೇಳಿದೆ, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಲ್ಲ.
ನಿನ್ನೆ ಬೇರೆ ಇಶ್ಯೂ ಇತ್ತು.
ಈ ಇಶ್ಯೂನೇ ಬೇರೆ, ಅದು ಎರಡು ಒಂದೇ.
ಸರ್, ಇಂಥ ಅಧಿಕಾರಿಗಳನ್ನ
ಸರ್, ಈಗ ನಿಮ್ಮ ಮೇಲೆ ಇಡಿ ಸರ್, ನಿಮ್ಮ ಮೇಲೆ ಇಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸರ್.
ಏ,
ಯಾಕಂದ್ರೆ ಸಿಬಿಐಗೂ ಸಹ ಕೊಡ್ಲಿಕ್ಕೆ ಹೈಕೋರ್ಟ್ಗೂ ಹೇಳಿದೆ ಸರ್.
ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ, ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ. ಈಗ ಯಾರೋ ಇಡಿ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಆಗತ್ತದು? ಕಾನೂನು ರೀತಿಯ ಕ್ರಮ ತಗೋಬೇಕು. ನಾನು ಈಗ ಕೋರ್ಟ್ನಲ್ಲಿದೆ ಅಲ್ಲ, ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ. ನಾನು I do not want to interfere with that.
Sir, ಈಗ ದೇಸಾಯಿ ಅವ್ರದ್ದು ಕೂಡ ಕಮಿಟಿ ನಡೀತಾ ಇದೆ
ವಿರುದ್ಧ ದೂರು ಕೃಷ್ಣ ಅವ್ರ ವಿರುದ್ಧ ಕೂಡ ದೂರಾಗಿದೆ ಸರ್, ಎಫ್ಐಆರ್ ಆಗಿದೆ ಸರ್.
ಇಲ್ಲಿ
ಇದು
ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ, ನಂಜನಗೂಡಲ್ಲಿ ಮಹಿಳೆಗೆ ಹಿಂಸೆ.